ಕೊರಟಗೆರೆ ಬ್ರೇಕಿಂಗ್. ಹಾಲು ಉತ್ಪಾದನೆಯಲ್ಲಿ ತುಮಕೂರು ಜಿಲ್ಲೆಯ 5ನೇ ಸ್ಥಾನದಲ್ಲಿರುವ ಕೊರಟಗೆರೆಯನ್ನ ನಂಬರ್ 1 ಸ್ಥಾನಕ್ಕೆ ತರಲು ಹೈನುಗಾರಿಕೆ ರೈತರ ಸಹಕಾರ ಅತಿ ಮುಖ್ಯ ಎಂದ ನೂತನ ಕೊರಟಗೆರೆಯ ಕೆಎಂಎಫ್ ನಿರ್ದೇಶಕ ವಿ ಸಿದ್ದಗಂಗಯ್ಯ. ಚನ್ನರಾಯನದುರ್ಗ ಹೋಬಳಿ ವ್ಯಾಪ್ತಿಯ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಿಗೆ ಅಭಿನಂದನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಕೊರಟಗೆರೆ ತಾಲೂಕಿನಲ್ಲಿ ಈಗಾಗಲೇ 128 ಹಳ್ಳಿಗಳಲ್ಲಿ ಹಾಲು ಉತ್ಪಾದಕರ ಸಹಕಾರ ಡೈರಿಗಳಿವೆ. ಇನ್ನಷ್ಟು ಗ್ರಾಮಗಳಿಗೆ ಡೈರಿಯ ಬೇಡಿಕೆ ಇದ್ದು ತ್ವರಿತವಾಗಿ ನಮ್ಮ ಮೇಲಧಿಕಾರಿಗಳ ಜೊತೆ ಚರ್ಚಿಸಿ ಡೈರಿಗಳನ್ನು ಕಲ್ಪಿಸುವ ಕೆಲಸ ಮಾಡುತ್ತೇನೆ ಎಂದರು. ರೈತರಿಗೆ ನೀಡುವ ಪ್ರೋತ್ಸಾಹಧನ ಮತ್ತು ಡಿಸಿಸಿ ಬ್ಯಾಂಕ್ನಿಂದ ರೈತರಿಗೆ ನೀಡುವ ಲೋನಿನ ಬಗ್ಗೆ ರೈತರಿಂದ ಬೇಡಿಕೆ ಬಂದಿದೆ. ಕಾರ್ಯದರ್ಶಿಗಳು ಮತ್ತು ಅಧ್ಯಕ್ಷರ ಜೊತೆಗೂಡಿ ರೈತರಿಗೆ ಅನುಕೂಲ ಮಾಡುವ ಜವಾಬ್ದಾರಿ ನನ್ನದಾಗಿದೆ ಎಂದರು. ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಗ್ರಾಮೀಣ ರೈತರಿಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಹೈನುಗಾರಿಕೆಯು ರೈತರಿಗೆ ಆರ್ಥಿಕ ಶಕ್ತಿ ನೀಡುವ ಸ್ವಯಂ ಉದ್ಯೋಗವಾಗಿ ಬೆಳೆದು ನಿಂತಿದೆ. ರೈತರು ಇದನ್ನ ಸದುಪಯೋಗ ಮಾಡಿಕೊಳ್ಳಬೇಕೆಂದು ಮನವಿ ಮಾಡಿದರು. ಕೊರಟಗೆರೆಯಿಂದ ನನಗೆ ಅಧಿಕ ಮತ ನೀಡಿ ಕೆಎಂಎಫ್ ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆಯಾಗಲು ಕಾರಣರಾದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ನಿರ್ದೇಶಕರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಎಂದರು. ಅಭಿನಂದನಾ ವೇಳೆಯಲ್ಲಿ ಮುಖಂಡರಾದ ಕಾಮರಾಜು, ರಾಜಣ್ಣ, ಶಿವಕುಮಾರ್, ವಿನಯ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅಭಿವೃದ್ಧಿಗೆ ಪಣ ತೊಟ್ಟು ನಿಂತ್ಕೊಂಡು ಕೆಲಸವನ್ನು ಮಾಡ್ತೇವೆ. ಮುಂದೆನೂ ಕೂಡ ಏನಿದೆ ಎಲ್ಲ ಗ್ರಾಮಗಳಿಗೆ ಭೇಟಿ ನೀಡಿ ಏನು ಹಾಲು ಉತ್ಪಾದಕರಿದ್ದಾರೆ ಅಥವಾ ಷೇರುದಾರರಿದ್ದಾರೆ ಅಥವಾ ಗ್ರಾಮದಲ್ಲಿರ್ತಕ್ಕಂಥ ಹಿರಿಯರು ಮತ್ತು ಗ್ರಾಮಸ್ಥರು ಯುವಕರು ಏನಿದ್ದಾರೆ, ಇವತ್ತು ನಮ್ಮ ಯುವ ಜನಾಂಗ ಏನಿದೆ ಎಲ್ಲರೂ ಕೂಡ ಹೈನುಗಾರಿಕೆಯ ಬಗ್ಗೆ ಹೆಚ್ಚು ತಿಳುವಳಿಕೆ ಮಾಡೋದ್ರ ಮುಖಾಂತರವಾಗಿ ಹೈನುಗಾರಿಕೆ ಹೆಚ್ಚು ಉನ್ನತ ಮಟ್ಟದಲ್ಲಿ ಆಗಬೇಕು, ಬದಲಾವಣೆ ಆಗಬೇಕು. ಅಥವಾ ಈ ಬದಲಾವಣೆ ಆಗದೆ ಹೈನುಗಾರಿಕೆ ಹೆಚ್ಚು ಹೆಚ್ಚು ಬದಲಾವಣೆ ಆಯಿತು ಅಂತಂದರೆ ಆ ಒಂದು ಗ್ರಾಮದ ಆರ್ಥಿಕ ಅಭಿವೃದ್ಧಿ, ಆ ಒಂದು ಗ್ರಾಮದ ಆರ್ಥಿಕ ಸದೃಢತೆ, ಸಾಮಾಜಿಕ ಬೆಳವಣಿಗೆ ಹಾಗೂ ಶೈಕ್ಷಣಿಕ ಬೆಳವಣಿಗೆಗಳು ತುಂಬ ಚೆನ್ನಾಗಿ ಆಗ್ತವೆ. ಇವತ್ತಿನ ಏನು ಅಕ್ಷರ ಸಾಗರ ಮತ್ತು ಕ್ಷೀರಸಾಗರ ಅಂತ ಕರಿತೀವಿ. ಈ ಒಂದು ಬುನಾದಿ ಯಾವ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ ಹಿಂದೆ, ಯಾವ ನಮ್ಮ ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ಗ್ರಾಮಗಳ ಅಭಿವೃದ್ಧಿ ಆಗಬೇಕು, ಗ್ರಾಮಗಳ ಸ್ವರಾಜ್ಯ ಆಗಬೇಕು, ಗ್ರಾಮಗಳ ನೈರ್ಮಲ್ಯೀಕರಣ ಆಗಬೇಕು, ಸ್ವಚ್ಛತೆ ಆಗಬೇಕು, ಅವರ ವೈಜ್ಞಾನಿಕವಾಗಿ ಪ್ರತಿ ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಅಭಿವೃದ್ಧಿ ಆಗಬೇಕು, ಆರ್ಥಿಕ ಮಟ್ಟ ಸುಧಾರಿಸಬೇಕು. ಈ ಎಲ್ಲ ಮಟ್ಟಗಳನ್ನು ಸುಧಾರಿಸಿದ್ರೆ ಮಾತ್ರ ನಮ್ಮ ದೇಶ ಸಂಪದ್ಭರಿತವಾದಂತಹ, ಸಂಪನ್ಮೂಲವಾದಂತಹ, ಒಂದು ಉನ್ನತವಾದಂತಹ, ಉತ್ತಮವಾದಂತಹ ದೊಡ್ಡ ದೇಶವಾಗ್ತದೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಪೂರಕವಾಗಿ ಇವತ್ತೇನು ಹೈನುಗಾರಿಕೆ ಬಂದಿದೆ, ಹೈನುಗಾರಿಕೆ ಆ ದೇಶದ ಈ ಗ್ರಾಮದ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಹೈನುಗಾರಿಕೆ ಹೆಚ್ಚು ಒತ್ತನ್ನು ಕೊಟ್ಟು ಹೈನುಗಾರಿಕೆ ಮಾಡಿ ಇವತ್ತು ನಾವೇನು ಫ್ಯಾಕ್ಟ್ರಿಯಲ್ಲಿ ಅಲ್ಲಿ ಇಲ್ಲಿ ಕೆಲಸವನ್ನು ಮಾಡಲಿಕ್ಕೆ ದುಡಿಲಿಕ್ಕೆ ಹೋಗ್ತಿದ್ವಿ.
ನಮ್ಮ ಯುವಕರು ಹೋಗ್ತಾ ಇದ್ದಾರೆ. ಸೊ ನಾವೇನು ಹೇಳ್ತಾ ಇದ್ದೀವಿ, ಅದನ್ನು ಬಿಟ್ಟು ನಾವು ಏನು ಇಲ್ಲಿ ನಮ್ಮ ಮನೆಯಲ್ಲೇ ದುಡಿತಕ್ಕಂಥ ಸ್ವಯಂ ಉದ್ಯೋಗವನ್ನು ಮಾಡ್ತಕ್ಕಂಥ ಒಂದು ಪರಿಪಾಠವನ್ನು ಮಾಡೋದ್ರ ಮುಖಾಂತರವಾಗಿ ಹೆಚ್ಚು ಹೆಚ್ಚು ಉದ್ಯೋಗಸ್ಥರಾಗಬೇಕು. ನಮಗೆ ನಾವೇ ಉದ್ಯೋಗಸ್ಥರಾಗಬೇಕು. ನಾವು ನಮ್ಮ ಗ್ರಾಮಗಳನ್ನು ತೊರೆದು ನಗರದ ಪ್ರದೇಶಗಳಿಗೆ ವಲಸೆ ಹೋಗ್ತಕ್ಕಂಥದ್ದನ್ನು ಕಡಿಮೆ ಮಾಡಬೇಕು. ನಮ್ಮ ಗ್ರಾಮಗಳಲ್ಲಿ ನಾವು ದುಡಿತಕ್ಕಂಥ ಮಾರ್ಗೋಪಾಯಗಳನ್ನು ಕಟ್ಕೊಂಡು ನಮ್ಮ ಗ್ರಾಮಗಳಲ್ಲಿ ನಮ್ಮ ಯುವಕರಿದ್ದರೆ ಆ ವಯಸ್ಸಾದಂತಹ ತಂದೆ ತಾಯಿಗಳನ್ನು ಏನು ಗ್ರಾಮಗಳಲ್ಲಿ ವಯಸ್ಸಾದ ತಂದೆ ತಾಯಿಗಳನ್ನು ಸಾಕಿ ಸಲುವುದರಲ್ಲಿ ಹೆಚ್ಚು ಗಮನ ಕೊಡ್ತಾರೆ. ಬಹುಶಃ ಗ್ರಾಮಗಳಲ್ಲಿ ಯುವಕರು ಉಳಿಯೋದ್ರಿಂದ ಹಲವು ಕಾರ್ಯಕ್ರಮಗಳು, ಹಲವು ಕೆಲಸ ಕಾರ್ಯಗಳು ಉನ್ನತಗೊಳ್ತವೆ. ಹಾಗಾಗಿ ಎಲ್ಲ ಯುವಕರು ಕೂಡ ಗ್ರಾಮದಲ್ಲಿ ಉಳಿದು ಆ ಗ್ರಾಮದ ಏನು ಗ್ರಾಮದಲ್ಲೇ ಬೆಳೀತಕ್ಕಂಥ, ಗ್ರಾಮದಲ್ಲಿ ಆರ್ಥಿಕವಾಗಿ ಸದೃಢತೆಯನ್ನು ಕಾಣ್ತಕ್ಕಂಥ ಬದಲಾವಣೆ ಆಗಬೇಕು ಅಂತೇಳಿ ನಾನು ಎಲ್ಲ ಗ್ರಾಮದ ಯುವಕರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊತ ಇವತ್ತಿನ ಮುಖಾಂತರವಾಗಿ ಎಲ್ಲ ಸಹಕಾರ ಸಂಘಗಳಿಗೆ ಭೇಟಿ ನೀಡಿ ಸಹಕಾರ ಸಂಘಗಳಿಗೆ ನಾನು ಅವರ ಸಹಕಾರವನ್ನು ಕೋರ್ತಾ ಮುಂದಿನ ದಿನಗಳಲ್ಲಿ ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡಬೇಕಂದ್ರೆ ಎಲ್ಲ ಸಹಕಾರ ಸಂಘಗಳ ಸರ್ವ ಸದಸ್ಯರಾದ ಒಂದು ಸಹಕಾರ ನಮಗೆ ಬೇಕಾಗುತ್ತೆ. ಹಾಗೆ ಏನು ಗೋವು ಹೇಳುತ್ತೆ, ನಾನು ನಿನಗಾದರೆ ನೀನು ನನಗೆ ಅಂತಕ್ಕಂಥ ನಾಣ್ಣುಡಿಯೊಂದಿಗೆ ಅವರ ಸಹಕಾರವನ್ನು ಕೋರಿ ನಾನು ಕೂಡ ಅವ್ರ ಜೊತೆಯಲ್ಲಿ ಇರ್ತೀನಿ. ಇನ್ನು 5 ವರ್ಷಗಳ ಕಾಲ ಹೆಚ್ಚು ಒತ್ತನ್ನು ಕೊಟ್ಟು ಎಲ್ಲ ಕೆಲಸ ಕಾರ್ಯಗಳಿಗೆ ಅಥವಾ ಏನು ಮೂಲೆ ಗುಂಪಾಗಿರ್ತಕ್ಕಂಥ ವಿಧ ಅಥವಾ ಪೆಂಡಿಂಗ್ ಅಂತ ವರ್ಕ್ ಅಂತ ಕರಿತೀವಿ, ಆ ಎಲ್ಲ ಕೆಲಸ ಕಾರ್ಯಗಳನ್ನು ಸಂಪೂರ್ಣವಾಗಿ ಪೂರ್ಣಗೊಳಿಸಲಿಕ್ಕೆ ನಾನು ಕಂಕಣಬದ್ಧನಾಗಿ ನಿಮ್ಮ ಜೊತೆ ಇರ್ತೀನಿ. ನೀವು ಕೂಡ ಸಹಕಾರವನ್ನು ನೀಡಿ. ಒಂದು ಕಾಲ ಬಹುಶಃ ಒಂದೊಂದು ಕಾಲದಲ್ಲಿ ಒಂದೊಂದು ಕಾಲಘಟ್ಟಗಳು ಅಂತ ಕರಿತೀವಿ. ಆ ಕಾಲಘಟ್ಟದಲ್ಲಿ ಉತ್ತಮವಾದಂಥ ಕೆಲಸವನ್ನು ಮಾಡಿ ಆ ಗ್ರಾಮದಲ್ಲಿರ್ತಕ್ಕಂಥ ಆ ಸಹಕಾರ ಸಂಘದ ಅಭಿವೃದ್ಧಿಗೆ ಹೆಚ್ಚನ್ನು ಒತ್ತು ಕೊಡೋಣ, ಹೆಚ್ಚು ಒತ್ತು ಕೊಡಿ. ಯಾಕಂದರೆ ಯಾರು ಕೂಡ ಜೀವ ಉಚಿತ, ಹುಟ್ಟು ಉಚಿತ, ಸಾವು ಖಚಿತ ಎಂಬಂತೆ ನಾವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳೇ ಭಾಳ ಅತ್ಯದ್ಭುತವಾಗಿ ನಿಲ್ತಕ್ಕಂಥದ್ದು. ಆ ಕೆಲಸಗಳನ್ನು ಬಹುಶಃ ಈ ಸಂಘದಲ್ಲಿ ಒಬ್ಬರು ಅಧ್ಯಕ್ಷ ಆಗಿರ್ತಾರೆ ಅಥವಾ ನಾನೊಬ್ಬ ನಿರ್ದೇಶಕನಾಗಿರ್ತೀನಿ ಅಂತಂದರೆ ಇದೇನು ಭಾಳ ವರ್ಷಗಳು ಇರುತ್ತೆ ಇರಲ್ಲ ಅನ್ನೋದಕ್ಕಿಂತ ಮುಖ್ಯವಾಗಿ ಇರೋಂಥ ಕಾಲದಲ್ಲಿ ಏನು ನಮ್ಗೆ ಅವಕಾಶ ಕೊಟ್ಟಿರೋಂಥ ಕಾಲದಲ್ಲಿ ಭಾಳ ಅತ್ಯದ್ಭುತವಾಗಿ ಕೆಲಸ ಮಾಡೋಣ ಅಂತ ಅವರಿಗೆ ಮನವರಿಕೆ ಮಾಡ್ತಾ ಇವತ್ತಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ಅಧಿಕಾರಿಗಳು ಈ ದಿವಸ 1/2/2025ರಂದು ಏನು ಸಿಎನ್ ಹೋಬಳಿಗೆ ಸಂಬಂಧಪಟ್ಟಂಥ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಭೇಟಿ ನೀಡ್ತಕ್ಕಂಥದ್ದು, ಸಹಕಾರ ಸಂಘಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಅಲ್ಲಿರ್ತಕ್ಕಂಥ ಎಲ್ಲ ನಿರ್ದೇಶಕರು ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳು, ಹಾಲು ಪರಿವೀಕ್ಷಕರು ಮತ್ತು ಹಾಲು ಉತ್ಪಾದಕರು ಹಾಗೂ ಷೇರುದಾರರು, ಗ್ರಾಮದ ಮುಖಂಡರು ಮತ್ತು ಗ್ರಾಮದ ಹಿರಿಯರೊಂದಿಗೆ ವಿಶೇಷವಾಗಿ ಇಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮಕ್ಕೆ ನಮಗೆ ಜೊತೆಯಲ್ಲಿ ಸಾಥ್ ನೀಡ್ತಕ್ಕಂಥವ್ರು ಕಾಮರಾಜಣ್ಣರಿರ್ಬೋದು, ರಾಜಣ್ಣರಿರ್ಬೋದು.